Hi friends, welcome back to my channel. ನಾನು Pavithra. ಲಾಸ್ಟ್ ವೀಕು ಒಂದು ಮದುವೆ ಇತ್ತು. ಆ ಮದುವೆ ಫಂಕ್ಷನ್ಗೆ ಹೋಗಿದ್ವಿ. first time family ಸಮೇತ ಒಂದು ಮದುವೆನ ಅಟೆಂಡ್ ಮಾಡಿರೋದು. ಮದುವೆ ಫಂಕ್ಷನ್ಗೆಲ್ಲ ನಮ್ಮ ಯಜಮಾನ್ರು ಮಕ್ಕಳನ್ನ ನಮ್ಮನ್ನೆಲ್ಲ ಕರ್ಕೊಂಡು ಹೋಗಲ್ಲ, ಅವರು ಕೂಡ ಹೋಗೋದಿಲ್ಲ. ನಾನು ಮಾತ್ರ ಮಕ್ಕಳನ್ನ ಕರ್ಕೊಂಡೋಗಿ ಆ ಫಂಕ್ಷನ್ ಅಟೆಂಡ್ ಮಾಡ್ತಾಯಿದ್ದೆ. ಸೊ ಇದು ಯಾರ ಮದುವೆ ಅಂತಂದರೆ ಕೆಲಸ ಮಾಡೋ ಓನರ್ ಮಗನ ಮದುವೆ. ಅವ್ರು ಬಂದು ಮಂಜುನಾಥ್ ಅಂತ, ಅವರ ಹೆಂಡತಿ ಪುಷ್ಪಲತಾ ಮಂಜುನಾಥ್ ಅಂತ ನಮ್ಮ ಆಲೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರವರು. ನೈಟ್ ರಿಸೆಪ್ಷನ್ ಇತ್ತು, ರಿಸೆಪ್ಷನ್ಗೆ ಹೋಗಿ ಬಂದ್ಬಿಡೋದ, ಆ ಡೇ ಹೋಗೋದು ಬೇಡ ಅಂತ ಅಂದ್ಕೊಂಡು ನೈಟೇ ಹೊರಟ್ವಿ. ಆ ನೈಟ್ ಕತ್ ಇವು ಬೇಗನೆ ಹೊರಟ್ವಿ. ಅಡ್ರೆಸ್ ಸ್ವಲ್ಪ ನಮಗೆ ಕನ್ಫ್ಯೂಷನ್ ಆಯಿತು. ಇನ್ವಿಟೇಷನ್ ಕಾರ್ಡ್ ಜೊತೆಲೇ ಇಟ್ಕೊಂಡಿದ್ರೆ ಏನಕ್ಕೂ ಸೇಫ್ಟಿಗಿರಲಿ ಅಂತ. ಆಗ ಆಗ ಮಧ್ಯದಲ್ಲೇ ಇಳಿದು ಲೊಕೇಶನ್ ಹಾಕ್ಕೊಂಡು ಮತ್ತು ನಮ್ಮ ಹಿಂದೆನೂ ಎಷ್ಟೊಂದು ಜನ ಕನ್ಫ್ಯೂಷನ್ ಆಯ್ತಿತ್ತು ಅವರಿಗೂ ಹೊರಟ್ವಿ. ಇವರು ನಮ್ಮ ಯಜಮಾನ್ರ ಜೊತೆ ಕೆಲಸ ಮಾಡೋರು. ಅವ್ರು ಬಸ್ ಮಾಡಿದರು, ಇಲ್ಲಿಂದ ನಮ್ಮ ಏರಿಯಾಕ್ಕೆ ಎರಡು ಬಸ್ ಮಾಡಿದರು. ನಾವು ಬಸ್ಸಲ್ಲೆಲ್ಲ ಮಕ್ಕಳು ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂತೇಳಿ ನಾವು ಗಾಡೀಲೇ ಹೊರಟ್ವಿ. ನಮ್ಮ ಯಜಮಾನ್ರು ಅಲ್ಲಿ ಬಿಟ್ಟು ಕಾರ್ ಪಾರ್ಕಿಂಗ್ ಅಂತ ನೋಡಿ, ಇವರೇ ನಮ್ಮ ಆಲೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇವರು, ನಮ್ಮ ಓನರ್ ಹೆಂಡ್ತಿ. ಕಾರ್ ಪಾರ್ಕಿಂಗ್ ಮಾಡಿ ಬಂದರು. ಅಂತ ಚೌಟ್ರಿ ತುಂಬ ದೊಡ್ಡದು, ತುಂಬ ಚೆನ್ನಾಗಿತ್ತು. ಇವರು ಬೌನ್ಸರ್ಸು, ಆ ಫ್ರಂಟಲ್ಲೇ ತುಂಬ ಜನ ಬೌನ್ಸರ್ಸ್ ಇರ್ತಿದ್ರು. ಮತ್ತು ಸ್ಟೇಜ್ ಮೇಲೆ ಹೋಗೋ ಹೋಗ್ತೀವಲ್ಲ, ಅಲ್ಲೂ ಕೂಡ ಜನ ಜಾಸ್ತಿ ನೂಗ್ಬಿಡ್ತಾರೆ ಅಂತೇಳಿ ಅಲ್ಲೂ ಕೂಡ ಬೌನ್ಸರ್ಸ್ ಇಬ್ಬರು ಇದ್ದರು. ಊಟದ ಹಾಲಲ್ಲಿ ಒಂದು ಇಬ್ಬರು ಇದ್ದರು. ಎಂಟ್ರಿಲೇ ರೈಟ್ ಸೈಡು welcome drink, ಮತ್ತು ಲೆಫ್ಟ್ ಸೈಡು ಈ ಸ್ವೀಟ್ ಕ್ಯಾಂಡಿ ಮತ್ತು ಪಾಪ್ಕಾರ್ನ್ ಮಾ ಇಟ್ಟಿದ್ರು. ನನ್ನ ಮಗಳು ಹೋದ ತಕ್ಷಣ ತಿಂಡಿ ತಿಂಡಿ ಅಂದರೆ ಸಾಕಲ್ವ, ಮಕ್ಕಳಿಗೆ ಇಷ್ಟ ಅಲ್ವಾ. ನೋಡಿ ಇದು ಹಾಲು, ಇಷ್ಟು ದೊಡ್ಡ ಹಾಲು. ನಾವು ಸ್ಟೇಜ್ ಮೇಲೆ ಹೋಗೋಣ ಅಂದರೆ ಅಷ್ಟು ರಶ್ಶು ಜನ. ಹೋಗಿ ಅವ್ರನ್ನ ಮಾತಾಡಿಸ್ಲೇಬೇಕು, ಇಲ್ಲಾಂದರೆ ಅವರು ಬೇಜಾರು ಮಾಡ್ಕೋತಾರೆ ಅಂತೇಳಿ ಹೋಗಿ ಹೋಗೋಣ, ಮುಖ ತೋರಿಸಿ ಬರೋಣ.
ನಮ್ಮ ತಾತ ಲೇಟ್ ಆದ್ರೆ ಯಾರು ಬರ್ಬೇಕಪ್ಪ? ಮಗ ಎತ್ಕೊ ಹೋಗಮ್ಮ.
ಇಲ್ಲಿ ಸ್ಟೇಜ್ ಮೇಲೆ ನೋಡ್ತಾ ಇದ್ದೀರಾ ನಮ್ಮ ಹಿಂದೆ ಎಷ್ಟೊಂದು ಜನ ಇದ್ದಾರೆ ಅಂತ. ಇಲ್ಲಿ ಬೌನ್ಸರ್ಸ್ ಇಬ್ಬರು ನಿಂತ್ಕೊಂಡಿದ್ದಾರೆ, ಜನ ನೂಗ್ತಾರೆ ಅಂತೇಳಿ. ಅಲ್ಲಿ ನನ್ನ ಸ್ಕೂಲ್ ಫ್ರೆಂಡ್, ಸ್ಕೂಲ್ ಫ್ರೆಂಡ್ ಅಂದರೆ ನನ್ನ ಮಗನ ಸ್ಕೂಲ್ ಬಿಡೋಕೆ ಹೋಗ್ತೀನಲ್ಲ, ಅಲ್ಲಿ ಫ್ರೆಂಡ್ ಆಗ್ತಾರೆ. ಆ ಪೇರೆಂಟ್ಸ್ಗಳು ಬರ್ತಾ ಇರ್ತಾರಲ್ಲ ಮಕ್ಳು ಕರ್ಕೊಂಡು ಹೋಗೋಕ್ಕೆ, ಅಲ್ಲಿ ಒಂದಷ್ಟು ಜನ ಫ್ರೆಂಡ್ ಸಿಕ್ಕಿದ್ರು. ಅಲ್ಲಿ ನನ್ನ ಜೊತೆನೇ ಫ್ರೆಂಡು ಆ ಮಕ್ಳು ಇಟ್ಕೊಳ್ಳೋದ್ರಿಂದ ನಮ್ಮಿಬ್ಬರನ್ನ ಮುಂದೆ ಬಿಟ್ಟರು.
ಎಲ್ಲ ಹೋಗ್ಬೇಕಾ? ಹೊರಟ್ರೇಕಾ? ಬರ್ರಿ ಹೋಗೋದು ಒಟ್ಟಿಗೆ.
ಅವರಿಗೂ ಮದುವೆಗೆ ಇನ್ವೈಟ್ ಮಾಡಿದ್ರಂತೆ. ಅವರು ಆಲೂರಲ್ಲಿರೋದು. ಅವರು ಮ ಊಟಕ್ಕೆ ಬರಲ್ಲ, ನೀವು ಊಟಕ್ಕೆ ಹೋಗ್ತೀರಲ್ವ, ನಾನು ಹಂಗೆ ವಿಶ್ ಮಾಡಿ ಹೋಗ್ತೀನಿ ಅಂತೇಳಿ ಅವರು ಹೊರಟ್ಬಿಟ್ರು. ಇವರು ನಮ್ಮ ಓನರ್ ಎರಡನೇ ಮಗ, ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾಯಿದ್ರು. ಇಬ್ಬರು ಗಂಡು ಮಕ್ಕಳು, ಮೊದಲನೇ ಮಗನ ಮದುವೆ ಆಗ್ತಾ ಇರೋದು ಇವಾಗ. ಆ ಚೌಟ್ರಿ ಎಷ್ಟು ದೊಡ್ಡದು ಅಂದರೆ ಚೌಟ್ರಿ ಹಾಲು ತುಂಬ ದೊಡ್ಡದು. ಅದ್ರ ಪಕ್ಕದಲ್ಲಿ ಒಂದು ಫೋಟೋ ಶೂಟ್ಗೆಲ್ಲ ಒಂದು ಹಾಲಿತ್ತು. ಮತ್ತು ಊಟದ ಹಾಲು ಅಷ್ಟೇ, ಒಂದೇ ಸಲ ಒಂದು ಐನೂರು ಜನ ಅಷ್ಟು ಊಟ ಮಾಡ್ಬೋದು, ಅಷ್ಟು ಜನ. ಆ ನೈಟ್ ನೈಟ್ ರಿಸೆಪ್ಷನ್ ಆಗಿರೋದ್ರಿಂದ ಆಲ್ಮೋಸ್ಟ್ ಎಲ್ಲರೂ ಬಂದಿದ್ದರು. ಮದುವೆ ಎಲ್ಲ ಈವೆಂಟ್ ಎಲ್ಲ ನಡೆಸ್ತಾರಲ್ಲ, ಅವರಿಗೆ ವಹಿಸಿದ್ರಂತೆ. ನಮ್ಮ ಯಜಮಾನ್ರೇ ಬಂದವರಿಗೆಲ್ಲ ತಾಂಬೂಲ ಕೊಡ್ತಾರಲ್ಲ, ಐದು ಸಾವಿರ ಕಾಯಿ ತುಂಬಿಸಿದ್ರಂತೆ. ಆ ಈವೆಂಟ್ ಮ್ಯಾನೇಜ್ಮೆಂಟ್ ಅವರು ಇದ್ದಾರಲ್ಲ, ಅವ್ರೇನು ಮಾಡಿದ್ದಾರೆ, ಒಬ್ರಿಗೆ ಕೊಟ್ಟಿದ್ದಾರೆ, ಒಬ್ರಿಗೆ ಕೊಟ್ಟಿಲ್ಲ. ಇನ್ನೂ ಒಂದು ಸಾವಿರ ಕಾಯಿ ಏನೋ ಉಳಿದಿದೆ. ಅಲ್ಲಿಗೆ ಆಲ್ಮೋಸ್ಟ್ ನಾಲ್ಕು ಸಾವಿರ ಜನ ಬಂದಿದ್ದಾರೆ. ಎಷ್ಟೋ ಜನ ಕೊಟ್ಟೇ ಇಲ್ವಂತೆ ಅವರೇನೆ. ಆ ಗಂಡು ಮಕ್ಳಿಗೆಲ್ಲ ಕಾಯಿ ಕೊಟ್ಟಿದ್ದಾರೆ, ಹೆಣ್ಮಕ್ಳಿಗೆಲ್ಲ ಒಂದು ತಟ್ಟೆ ಅರಿಶಿನ ಕುಂಕುಮ ಏನೋ ಕೊಟ್ಟಿದ್ದಾರೆ, ಅದು ಬ್ಯಾಗ್ಗೆ ಹಾಕಿ ಊಟದ ಹಾಲಲ್ಲೇ ಎಲ್ಲರಿಗೂ ಕೊಟ್ಟಿದ್ದಾರೆ. ಅವ್ರೇನು ಮಾಡಿದ್ದಾರೆ, ಮಿಸ್ ಮಾಡಿದ್ದಾರೆ, ತುಂಬ ಜನಕ್ಕೆ ಮಿಸ್ ಮಾಡಿದ್ದಾರೆ. ಊಟನೂ ಚೆನ್ನಾಗಿ ಮಾಡಿದ್ರು, ಚೆನ್ನಾಗಿತ್ತು ಊಟ ಕೂಡ. ಕುಂಬಳಕಾಯಲ್ಲಿ ಎರಡು ಸ್ವೀಟ್ ಮಾಡಿಸ್ಬಿಟ್ಟಿದ್ರು ಅವರು. ಮತ್ತು ಇದೊಂದು ಸ್ವೀಟ್ ಚೆನ್ನಾಗಿತ್ತು. ನನ್ನ ಎರಡನೇ ಮಗ ಊಟ ತಿನ್ನಲಿಲ್ಲ, ಮಕ್ಳು ಕರ್ಕೊಂಡೋದ್ರೆ ನೋಡಿದ್ದೆ. ಇಲ್ಲಿ ಊಟ ಮುಗಿಸ್ಕೊಂಡು ಹೊರಟ್ವಿ. ಅಲ್ಲಿ ನನ್ನ ಮಗನ ಫ್ರೆಂಡು, ಸ್ಕೂಲ್ ಫ್ರೆಂಡ್ ಅಲ್ಲಿ ಸಿಗ್ತಾ ಏನೋ ಮಾತಾಡ್ಸಲ್ವಾ ಅಂತ ಅವನ್ನ ಇದು ಮಾತಾಡಿಸ್ತಾ ಇದ್ದ. ನಾವು ಅಂದ್ಕೊಂಡಿದ್ವಿ ಅಯ್ಯೋ ಅವರು ಈ ಅಲ್ಲಿ ಪರಿಚಯ ಇಲ್ಲ ಏನಿಲ್ಲ, ಹೆಂಗೆ ಹೋಗೋದು ನಾವು ಅಂತ. ಸೊ ಅಲ್ಲೂ ನನಗೆ ಸ್ಕೂಲ್ ಫ್ರೆಂಡ್ಸು ಸಿಕ್ಕಿದ್ರು, ಸ್ಕೂಲ್ಗಲ್ಲಿ ಸ್ಕೂಲಲ್ಲಿ ಸಿಗುವಂಥ ಫ್ರೆಂಡ್ಸ್ಗಳು ಸಿಕ್ಕಿದ್ರು. ಒಂದು ನನ್ನ ಮಗನಿಗೂ ಒಂದಷ್ಟು ಜನ ಫ್ರೆಂಡ್ಸ್ಗಳು ಅಲ್ಲಿ ಸಿಕ್ಕಿದ್ರು. ನೋಡಿ ಇದು ಹಾಲು, ಇದೊಂದು ಹಾಲು ಮತ್ತು ಊಟದ ಹಾಲು ನೋಡಿ ಎಷ್ಟು ಉದ್ದ ಇದೆ ಅಂತ, ಅಲ್ಲಿಂದ ಅಲ್ಲಿವರೆಗೂ ಫುಲ್ಲು ಲಾಂಗ್ ಇದೆ. ಅಷ್ಟು ಊಟದ ಹಾಲು ದೊಡ್ಡದಿದೆ. ಒಳಗಡೆ ಕೂಡ ಅಷ್ಟೇ, ಸ್ಟೇಜು ಕೂಡ ಚೆನ್ನಾಗಿ ಮಾಡಿದ್ರು, ಡೆಕೋರೇಷನ್ ಎಲ್ಲ ಚೆನ್ನಾಗಿತ್ತು.
ಕಾಣಿಸ್ತಲ್ಲ ಕಣ.
ಸೂಪರ್. ಅದಕ್ಕೆ ಕಂಬದ ರಂಗಯ್ಯ ಅನ್ನೋದು. Super super.
ಇವರು ನನಗಿಷ್ಟ, ಆ ವಾಯ್ಸ್ ಕೂಡ ತುಂಬ ಇಷ್ಟ. ಆ ಸರಿಗಮಪ ಕಂಬದ ರಂಗನಾಥ್ ಅವರು. ಒಂದು ಸ್ವಲ್ಪ ಸಾಂಗ್ ಕೇಳಿ ಹೋಗೋಣ, ಊಟ ಆದಮೇಲೆ ಸ್ವಲ್ಪ ಹೊತ್ತು ಕೂರಿ ಹಾಡು ಕೇಳಿ ಹೋಗೋಣ ರೀ ಅಂತೇಳಿ ಮತ್ತೆ ಮತ್ತೆ ಸ್ವಲ್ಪ ಹೊತ್ತು ಕುಂತಿದ್ದು. ಇವಾಗಿನ ಟ್ರೆಂಡಿಂಗ್ ನಿಮಗೂ ಗೊತ್ತೇ ಇರುತ್ತೆ, ಪ್ರೀ ವೆಡ್ಡಿಂಗ್ ಶೂಟು, ಅದನ್ನು ಕೂಡ ಶೂಟ್ ಮಾಡಿಸಿದ್ರು. ಅದು ಅಲ್ಲಿ ಟಿ ವಿಲಿ ಹಾಕ್ತಾಯಿದ್ರು, ಚೆನ್ನಾಗಿ ಮಾಡಿಸಿದ್ರು ಅದನ್ನು ಕೂಡ.
ನೀನು ಯಾಕೆ ಯಾರಮ್ಮ ನೀನು ಯಾಮಿನಿ ನಿನ್ನ ಚಂದವೇ ಚಂದ ಯಾಮಿನಿ, ನಿನ್ನ ರೂಪವೇ ಚಂದ ಯಾಮಿನಿ, ನಿನ್ನ ಸ್ಪರ್ಶವೇ ಚಂದ ಯಾಮಿನಿ, ಯಾಮಿನಿ, ಯಾಮಿನಿ. ನಿನ್ನ ಮಿಂಚವೇ ಚಂದ ಯಾಮಿನಿ, ನಿನ್ನ ಹಾಸಿಗೆ ಚಂದ ಯಾಮಿನಿ, ನಿನ್ನ ಕಾಟವೇ ಚಂದ ಯಾಮಿನಿ, ಯಾಮಿನಿ, ಯಾಮಿನಿ.
ನಮ್ಮ ಯಜಮಾನ್ರು ಅಲ್ಲೇ ಆ ಥರ ಮಾಡ್ತಾಯಿದ್ರು. ಹೊರಡೋಣ, ಕತ್ತಲೆ ಆಗಿದೆ, ಮೊದಲೇ ಬೇಗ ಹೋಗ್ಬಿಡೋಣ, ಗಾಡಿ ಏನಾರ ಕೈ ಕೊಟ್ಟರೆ ಕಷ್ಟ ಆಗುತ್ತೆ, ಮಕ್ಳು ಕರ್ಕೊಬಂದಿದ್ದೀವಿ ಅಂತ. ಇವರು ಎಂಟ್ರಿಲೇ ನಮಗೆ ಲೆಫ್ಟ್ ಸೈಡ್ ಹೇಳಿದ್ನಲ್ಲ ಸ್ವೀಟ್ ಕ್ಯಾಂಡಿ ಮತ್ತು ಪಾಪ್ಕಾರ್ನ್ ಮಾಡ್ತಿದ್ರು ಅಂತ ಅವ್ರು ಕೇಳ್ತಾಯಿದ್ರು ನನ್ನ ಮಕ್ಕಳು. ಊಟನೂ ಚೆನ್ನಾಗಿ ಊಟ ಮಾಡಿಬಿಟ್ಟಿದ್ರು. ಹೊರಗಡೆ ಒಂದಷ್ಟು ತಿಂಡಿಗಳಿತ್ತು, ತಿನ್ನಬೇಕು ಅಂತ ಆಸೆ ಅವರಿಗೆ, ತಿನ್ನೋಕ್ಕಾಗ್ತಾ ಇರಲಿಲ್ಲ. ಸ್ವೀಟ್ ಕ್ಯಾಂಡಿ ನನ್ನ ಮಗನಿಗೆ ಇಷ್ಟ, ಅದೊಂದು ತೊಗೊಂಡ್ರು. ಮತ್ತು ಐಸ್ ಕ್ರೀಮ್ ಅಂತ ಅವ್ನು ಎಲ್ಲೋದ್ರೂ ಮಿಸ್ ಮಾಡೋದೇ ಇಲ್ಲ ಐಸ್ ಕ್ರೀಮ್ನ. ಐಸ್ ಕ್ರೀಮ್ ತೊಗೊಂಡ್ರು ಇಬ್ಬರೂ. ಮತ್ತು ಅಲ್ಲಿ ಫ್ರೂಟ್ಸ್ ಸಲಾಡ್ ಇತ್ತು, ಇನ್ನು ಪಾನಿಪುರಿ ಇತ್ತು, ಆ ಕಲರ್ ಕಲರ್ ಜ್ಯೂಸ್ಗಳು ಬೇರೆ ಇಟ್ಕೊಂಡಿದ್ರು. ಅಲ್ಲೇ ಆಲ್ಮೋಸ್ಟ್ ಊಟದ ಊಟದ ಹಾಲಲ್ಲೇ ಚೆನ್ನಾಗಿ ಊಟ ತಿಂದು ಬಂದಿರ್ತೀವಿ. ಇನ್ನು ಹೊರ್ಗಡೆ ಏನು ತಿನ್ಬೇಕಂತ ಏನು ಅನಿಸಲ್ಲ. ಅದು ತಿಂದರೆ ಐಸ್ ಕ್ರೀಮ್ ತಿನ್ಬೋದು, ಪಾನಿಪುರಿ ಇವೆಲ್ಲ ತಿನ್ನೋಕ್ಕಾಗಲ್ಲ, ಹೊಟ್ಟೆ ತುಂಬ ಊಟ ತಿಂದ್ಬಿಟ್ಟಿರ್ತೀವಿ, ತಿನ್ನೋಕ್ಕಾಗಲ್ಲ. ನನಗೆ ಬೀಡ ಇಷ್ಟ, ನನಗೆ ಸ್ವೀಟ್ ಬೀಡ ಅಂದರೆ ಇಷ್ಟ. ನಾನೊಂದು ಸ್ವೀಟ್ ಬೀಡ ತೊಗೊಂಡೆ. ಆ ಚೋಟು ಊಟ ತಿಂದಿರಲಿಲ್ಲ ಸರಿಯಾಗಿ. ನಾವು ಊಟ ತಿನ್ನಂದಾಗ ತಿನ್ನಲಿಲ್ಲ, ಅವನಿಗೆ ನಿದ್ದೆ ಸ್ವಲ್ಪ, ಹಾಗಾಗಿ ನಿದ್ದೆ ಮಬ್ಬಲ್ಲಿ ಊಟ ಚೆನ್ನಾಗಿ ತಿಂದಿರಲಿಲ್ಲ ಅವನು. ಹಾಗಾಗಿ ಐಸ್ ಕ್ರೀಮ್ ತಿಂದ, ಸ್ವೀಟ್ ಕ್ಯಾಂಡಿ ತಿಂದ, ಪಾಪ್ಕಾರ್ನ್ ಬೇಕಂದ. ನಮ್ಮ ಯಜಮಾನ್ರು ಸಾಕು ಬಾರಪ್ಪ, ಓ ಟ್ರಾವೆಲ್ ಮಾಡಬೇಕಲ್ವಾ, ಬೇಡ ಅಂತಂದರು. ಮತ್ತು ಫ್ರೂಟ್ಸ್ ತಿಂತೀನಿ ಅಂತ ಹೇಳ್ದ. ಆ ಫ್ರೂಟ್ಸು ಒಳ್ಳೊಳ್ಳೆ ಫ್ರೂಟ್ಸು ತಂದಿದ್ದರು. ಎಲ್ಲನೂ ಕಟ್ ಮಾಡಿ ಅಲ್ಲಿ ಲೈನಿಗೆ ಹೋಗಬೇಕು, ಕೊಡ್ತಾರೆ ಅವಾಗ.
ಒಂದಿತ್ತು ಯೆಲ್ಲೋ ಕಲರ್.
ಅದು ಚೆನ್ನಾಗಿತ್ತು, ಒಳ್ಳೊಳ್ಳೆ ಊಟದ ಊಟನೂ ಚೆನ್ನಾಗಿತ್ತು. ಇಲ್ಲಿ ಹೊರ್ಗಡೆ ಮಾಡಿದಂಥದ್ದು ಚೆನ್ನಾಗಿತ್ತು. ಅದೇ ಈವೆಂಟ್ ಮ್ಯಾನೇಜ್ಮೆಂಟ್ ಅವರಿಗೂ ವಹಿಸ್ಬಿಟ್ರೆ ಇದೆಲ್ಲ ಅವರೇ ನೋಡ್ಕೋತಾರೆ. ನಾವು ನಾವು ಊರ ಕಡೆ ಎಲ್ಲ ನಾವು ಚೌಟ್ರಿ ಮಾಡಿಕೊಂಡು ಅಡುಗೆ ಅವ್ರನ್ನ ಕರೆಸ್ಕೊಂಡು ಇದೆಲ್ಲ ಮಾಡ್ತಾರಲ್ಲ, ಈಗ ಅದೆಲ್ಲ ಏನೂ ಇಲ್ಲ, ತುಂಬ ಈಸಿ ಆಗಿಬಿಟ್ಟಿದೆ ಮದುವೆ ಎಲ್ಲ ನಡೆಸೋದು. ಸರಿ ಹೊರಟ್ವಿ ನಾವೂ. ಅಲ್ಲಿಂದ ಏಳು ಗಂಟೆಗೆ ಹೊರಟಿದ್ದು ನಾವು. ಇದೇನೆ ಚೌಟ್ರಿ ಹೆಸರು ಗೊತ್ತೇ ಆಗಿಲ್ಲ ಸ್ವಲ್ಪ. ಅದು ಸಾಸಿವೆ ಘಟ್ಟದ ಹತ್ರ ಹಳ್ಳಿ ಥರ ಇದೆ. ಆಲ್ಮೋಸ್ಟ್ ತುಂಬ ಜನಕ್ಕೆ ಗೊತ್ತಾಗೋದೇ ಇಲ್ಲ ಅದು ಚೌಟ್ರಿ. ಆದರೆ ಚೌಟ್ರಿ ಅಂತೂ ತುಂಬ ಚೆನ್ನಾಗಿದೆ. ನಾವೇ ಲೊಕೇಶನ್ ಹಾಕೊಂಡು ಲೊಕೇಶನ್ ಹಾಕೊಂಡು ಹೋಗಿದ್ದಾಯಿತು. ಅಲ್ಲಿಂದ ಪೆಟ್ರೋಲ್ ಹಾಕಿಸ್ಕೊಂಡು ಏನಕ್ಕೂ ಇರಲಿ, ಮಧ್ಯದಲ್ಲೇ ಗಾಡಿ ಸ್ಟಾಪ್ ಆಗಿಬಿಟ್ರೆ ಕಷ್ಟ, ಎಲ್ಲೂ ಪೆಟ್ರೋಲ್ ಬಂಕ್ ಸಿಗಲ್ಲ ಅಂತೇಳಿ ಅಲ್ಲಿ ಪೆಟ್ರೋಲ್ ಹಾಕಿಸ್ಕೊಳ್ಳೋಕ್ಕೆ ಅಂತ ಇವರು ನಿಲ್ಲಿಸಿದ್ರು. ನನ್ನ ಮಕ್ಕಳು ನೋಡಿ ಗಾಡಿ ಎಲ್ಲಿ ಬಿಟ್ಟು ಹೋಗ್ಬಿಡ್ತಾರೋ ಅಂತ ಬಿದ್ದು ಓಡ್ತಾ ಇರ್ತಾರೆ. ಹೊರ್ಗಡೆ ಕರ್ಕೊಂಡು ಹೋಗೋದಂದರೆ ಅವ್ರಿಗೊಂಥರ ಖುಷಿ, ಮನೆಯಲ್ಲೇ ಇದ್ದಿದ್ದು ಬೇಜಾರಾಗಿರುತ್ತೆ. ಇವರು ಎಲ್ಲೂ ಕರ್ಕೊಂಡು ಹೋಗೋದಿಲ್ಲ. ಕರ್
ನನ್ನ ಮಗನ್ನ ಬಂದ ತಕ್ಷಣ ಚಪ್ಪಲಿ ತೆಗ್ದಲ್ಲ ಹಾಕ್ತು.
ಅಯ್ಯೋ, ನೋವ್ತೈತೆ ಮಮ್ಮಿ ಇದು. ಮುಂದೆ ಬಂದ.
ಬಿಜಾಕು.
ನನ್ನ ಮಗ ಅಲ್ಲಿಂದ ಬಂದ ತಕ್ಷಣ ಚಪ್ಪಲಿ ಎತ್ತಿ ಮಡಗಿ ಹೊಟ್ಟೆ ತುಂಬಿಟ್ಟಿದೆ, ಮಲಗಿದ್ರೆ ಸಾಕು ಅನ್ನಂಗೆ ಆಗ್ಬಿಟ್ಟಿದೆ ಅಂತ ಹೇಳ್ತಾ ಇದ್ದ. ಇದು ಬ್ಯಾಗು ನೋಡಿ, ಬ್ಯಾಗಲ್ಲಿ ಹುಡುಗ ಹುಡುಗಿ ಹೆಸರು. ಇದು ಹೆಣ್ಮಕ್ಳಿಗೆ ಒಂದು ತಟ್ಟೆ ಇಟ್ಟಿದ್ದಾರೆ. ಮತ್ತು ಎಲೆ, ಅಡಿಕೆ, ಅರಿಶಿನ ಒಂದು ಪ್ಯಾಕೆಟಲ್ಲಿ ಅಕ್ಕಿ, ಅಕ್ಷತೆ ಬದಲು ಅಕ್ಕಿ ಹಾಕಿ ಒಂದು ಚಾಕ್ಲೇಟ್ ಹಾಕಿದ್ದಾರೆ. ಮತ್ತು ಅರಿಶಿನ ಕುಂಕುಮ ಪ್ಯಾಕೆಟು ಇದು ಹೆಣ್ಮಕ್ಳಿಗೆ. ಅವರು ನೀಟಾಗಿ ಹಂಚೇ ಇಲ್ಲ, ಎಷ್ಟೊಂದು ಪ್ಲೇಟ್ಗಳಿಂದ ಮಿಕ್ಕೊಂಡಿದ್ವಂತೆ. ಗಂಡು ಮಕ್ಕಳಿಗೆ ಬರೀ ಕಾಯಿ ಮತ್ತು ಎಲೆ, ಅಡಿಕೆ, ತಾಂಬೂಲನ ಕೊಟ್ಟಿದ್ದರು. ಸೊ ಮದುವೆ ಖುಷಿ ಆಯಿತು, ಖುಷಿಯಿಂದ ಹೋಗಿ ಖುಷಿಯಿಂದ ಬಂದ್ವಿ. first time ಯಜಮಾನ್ರು ಒಂದು ಮದುವೆಗೆ ಅಂತ ಕರ್ಕೊಂಡು ಹೋಗಿರೋದು. ಆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. Thank you.